ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome to my channel. ಇವತ್ತಿನ ಬಿಗ್ ಬಾಸ್ ಅಪ್ಡೇಟ್ ಏನಪ್ಪ ಅಂತಂದರೆ ಪ್ರೊಮೋ ನೋಡ್ಕೊಂಡ್ಬನ್ನಿ, ಆಮೇಲೆ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ, ಓಕೆನಾ?
ಸ್ಲ್ಯಾಬ್ ಎಲ್ಲ ಗಲೀಜಾಗಿದೆ. ದರ್ಪ ತೋರಿಸಿ, ನಾನು ಇಲ್ಲಿಂದ ನೋಡ್ತೀನಿ, ಮಜಾ ತಗೋತೀನಿ.
ಸೇವಕರಿಗೆ ಸೇವಕರು ಬೇಕಾಗಿಲ್ಲ.
ನಾವು ನೀವು ಒಂದೇ ಅಲ್ಲ, ನೀವು ಸೇವಕರು. ಇಲ್ಲಿ ನನ್ ಕಣ್ಣಿದೆ ಅಲ್ವಾ, ನನ್ ಕಣ್ಣನ್ನು ನೋಡಿ. ನೀವಿಬ್ರು ನನ್ನ ನೋಡಿ.
ಕೇಳಿಸ್ಕೊತಾ ಇದೀಯ?
ಇಲ್ಲಿ ಕೇಳಿಸ್ಕೊಬೇಡಿ, ರೂಮ್ಗೆ ಹೋಗು.
ಕಿವಿ ಮುಚ್ಕೊಂಡು ನೀವ್ಯಾರು?
ನೀನು ಗಿಲ್ಲಿ ತುಂಬಾ ಮಾತಾಡ್ತಾ ಇದೀಯಾ.
ನೀವು ತುಂಬಾ ಮಾತಾಡ್ತಾ
ನಿನ್ನಿಂದಾನೇ ನಮ್ಗೆಲ್ಲ ಊಟ ಕಿತ್ಕೊಂಡಿದ್ದು. ಪಶ್ಚಾತ್ತಾಪ ಇದೆಯಾ ನಿಮ್ಮಿಬ್ಬರಿಗೂ?
ಇಲ್ಲ. ಕೂಲಾಗಿ ಮಾತಾಡೋಣ, ಗಂಟ್ಲು ಈಗಲೇ ನನ್ಗೆ ಹೋಗೈತೆ.
ನನ್ ನೋಡು, ನನ್ ನೋಡು, ಮುಖದಲ್ಲಿ ಕೋಚಿ ಕುಣಿತೈತೆ ನೋಡುತ್ತೆ.
ಇಂದು ರಾತ್ರಿ 9:30ಕ್ಕೆ.
ಪ್ರೊಮೋನ ನೋಡ್ಕೊಂಡು ಬಂದ್ರಲ್ಲ ಗೈಸ್, ಇದರಲ್ಲಿ ಏನಪ್ಪ ಅಂತಂದರೆ ಅರಸರು ಮತ್ತು ಸೇವಕರು ಒಂದು ಟಾಸ್ಕನ್ನು ಕೊಟ್ಟಿದೆ ಬಿಗ್ ಬಾಸು. ಅದರಲ್ಲಿ ಅಶ್ವಿನಿ ಮೇಡಮು ತಮ್ಮ ಪಾತ್ರದಲ್ಲಿ ತುಂಬಾ ಇನ್ವಾಲ್ವ್ ಆಗಿದ್ದಾರೆ, ತುಂಬ ಟ್ರಿಗರ್ ಮಾಡಿ ಮಾತಾಡ್ತಾ ಇದ್ದಾರೆ ಅಂತ ನನಗನ್ನಿಸ್ತಾ ಇದೆ. ಯಾಕಂತಂದರೆ ಅರಸರು ನಾವು ಮೇಲೆ, ಸೇವಕರು ಕೆಳಗಡೆ ಅನ್ನೋವಂಥ ಭೇದ ಭಾವ ಬೇಕಾಗಿಲ್ಲ. ಯಾಕಂದರೆ ನೀವು ಒಂದು ಟಾಸ್ಕನ್ನು ಯಾವ ರೀತಿ ತೊಗೊಂಡೋಗ್ತೀರಾ ಅನ್ನೋದು ನಿಮ್ಮ ಬುದ್ಧಿವಂತಿಕೆ ತೋರಿಸುತ್ತೆ. ಇವಾಗ ಅರಸರು ಸೇವಕರನ್ನ ಪ್ರೀತಿಯಿಂದನೂ ಸಹ ನೋಡ್ಕೊಬಹುದು. ಆದರೆ ಇಲ್ಲಿ ಅಶ್ವಿನಿ ಮೇಡಮ್ ತುಂಬಾ ರಿಯಾಕ್ಟ್ ಮಾಡ್ತಿದ್ರು, ಓವರ್ ರಿಯಾಕ್ಟ್ ಮಾಡ್ತಾಯಿದ್ದಾರೆ. ಅದಕ್ಕೋಸ್ಕರ ಗಿಲ್ಲಿ ನಟ ಅವರು ಸಹ ರಿಯಾಕ್ಟ್ ಮಾಡ್ತಾಯಿದ್ದಾರೆ ಅಲ್ವಾ. ನನ್ನ ಕಣ್ಣಲ್ಲೇ ಕಣ್ಣಿಟ್ಟು ನೋಡು ಅಂತ ಅಶ್ವಿನಿ ಮೇಡಮ್ ಹೇಳೋದು ಅದೆಷ್ಟು ಸರಿ ಅಲ್ವಾ. ಅದಕ್ಕೋಸ್ಕರನೇ ಗಿಲ್ಲಿ ನಟ ಅವರು ಅವ್ರ ಮುಖದಲ್ಲಿ ಏನು ಕೋತಿ ಕುಣಿತಾಯ್ತಾ ನಾನು ನೋಡೋಕ್ಕೆ ಅಂತ ರಿಯಾಕ್ಟ್ ಮಾಡಿದ್ದಾರೆ. ಬಿಗ್ ಬಾಸ್ ಅಂದ್ರೇ ಮಲ್ಲಮ್ಮ ಅವರು ಫಸ್ಟೇ ಹೇಳ್ಬಿಟ್ಟಿದ್ದಾರೆ, ಬಿಗ್ ಬಾಸ್ ಅಂದ್ರೇ ಜಗಳ ಅಂತ. ಅದು ಇವಾಗ ಸ್ಟಾರ್ಟ್ ಆಗಿದೆ, ಕಿಡಿ ಹತ್ಕೊಂಡಿದೆ, ಅದು ಇನ್ನೆಷ್ಟು ಬೆಂಕಿ ಹತ್ಕೊಂಡು ಉರಿಯುತ್ತೋ ನೋಡಬೇಕು. ಇವತ್ತಿನ ಅಪ್ಡೇಟ್ ಇಷ್ಟೇ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.